ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ಹಿಂದುಳಿದ ಜಾತಿಗಳಿಗೆ ಈಗಾಗಲೇ ಮೀಸಲಾತಿ ಕೊಟ್ಟಿದೆ ಡಿ ಕೆ ಶಿವಕುಮಾರ್.
ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ,
ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದ.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಮುಸ್ಲಿಮರ ಮೂಗಿಗೆ ತುಪ್ಪ ಸವರಿ ಅವರ ಓಟನ್ನ ಪಡ್ಕೊಳ್ಳೋಕ್ಕೋಸ್ಕರ ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪಾಲಿಸಿಯನ್ನ ತಂದಿದ್ದೀರಲ್ಲ, ಇದು ನ್ಯಾಯನಾ? ಇದು ನಮ್ಮ ಆರ್ಗ್ಯುಮೆಂಟ್.
ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಆ ಇವತ್ತು ಕೊಳ್ಳೇಗಾಲ ನಗರದಲ್ಲಿ ಸಂವಿಧಾನ ವಿರೋಧಿ, ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತ ಹೇಳಿರುವಂತಹ ಡಿ ಕೆ ಶಿವಕುಮಾರ್ ಅವರ ಧೋರಣೆಯನ್ನ ಖಂಡಿಸಿ ಒಂದು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಈ ಪ್ರತಿಭಟನೆ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಈ ಪ್ರತಿಭಟನೆಯ ಉದ್ದೇಶ ಏನು ಅಂತಂದ್ರೆ, ಭಾರತದ ಸಂವಿಧಾನದಲ್ಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಕೊಡಲಿಕ್ಕೆ ಅವಕಾಶ ಇದೆ. ಹಿಂದೂ ಧರ್ಮದವ್ರಿಗೆ ಮೀಸಲಾತಿ ಕೊಡಕ್ಕೆ ಅವಕಾಶ ಇಲ್ಲ, ಇಸ್ಲಾಂ ಧರ್ಮದವ್ರಿಗೆ ಮೀಸಲಾತಿ ಕೊಡಕ್ಕೆ ಅವಕಾಶ ಇಲ್ಲ, ಕ್ರೈಸ್ತ ಧರ್ಮದವ್ರಿಗೆ ಮೀಸಲಾತಿ ಕೊಡಕ್ಕೆ ಅವಕಾಶ ಇಲ್ಲ. ಯಾವುದೇ ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದ್ರೆ ಸಂವಿಧಾನದಲ್ಲಿ ಅವಕಾಶ ಇರೋದು ಯಾರಿಗೆ ಅಂತಂದ್ರೆ, ಹಿಂದೂ ಧರ್ಮ ಆಗ್ಲಿ, ಇಸ್ಲಾಂ ಧರ್ಮ ಆಗ್ಲಿ, ಕ್ರೈಸ್ತ ಧರ್ಮ ಆಗ್ಲಿ, ಅಥವಾ ಯಾವುದೇ ಧರ್ಮದ ಒಳಗಡೆ ಇರ್ತಕ್ಕಂತಹ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಗಳಿದೆಯಲ್ಲ, ಗುಂಪುಗಳು, ವರ್ಗಗಳಿದೆಯಲ್ಲ, ಅವ್ರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇದೆ. ಅದರ ಆಧಾರದ ಮೇಲೆ ಕ್ಯಾಟಗರಿ ಒನ್ನಲ್ಲಿ ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ಹಿಂದುಳಿದ ಜಾತಿಗಳಿಗೆ ಈಗಾಗಲೇ ಮೀಸಲಾತಿ ಕೊಟ್ಟಿದೆ ಡಿ ಕೆ ಶಿವಕುಮಾರ್, ಈಗಾಗಲೇ ಮೀಸಲಾತಿ ಕೊಟ್ಟಿದೆ. ಕಸಾಯಿ, ಕಾಟಿಕ್, ಚಪ್ಪರ್ಬಂದ್, ದರ್ವೇಶ್, ಪಿಂಜಾರ ಇತ್ಯಾದಿ ಹತ್ತೊಂಬತ್ತು ಜಾತಿಗಳಿಗೆ ಮೀಸಲಾತಿಯನ್ನ ಕೊಡಲಾಗಿದೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದ. ಇಂಡಿಯಾ ಪಾಕಿಸ್ತಾನ ವಿಭಜನೆ ಆದಾಗ ಇದು ಚರ್ಚೆಗೆ ಬಂತು. ಚರ್ಚೆಗೆ ಬಂದಾಗ ಭಾರತದಲ್ಲಿ ಉಳಿದಿರ್ತಕ್ಕಂಥ ಮುಸ್ಲಿಮರಲ್ಲಿ ಯಾರು ಹಿಂದುಳಿದ ವರ್ಗಗಳಿದೆಯೋ ಅದನ್ನ ಗುರುತಿಸಿ, ಒಂದು ಆಯೋಗದ ಮೂಲಕ ಗುರುತಿಸಿ ಅವ್ರಿಗೆ ಮೀಸಲಾತಿ ಕೊಡ್ಬೋದು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಅದನ್ನೇ ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಈಗ ನೀವು ಮುಸ್ಲಿಮರ ಮೂಗಿಗೆ ತುಪ್ಪ ಸವರಿ ಅವರ ಓಟನ್ನ ಪಡ್ಕೊಳ್ಳೋಕ್ಕೋಸ್ಕರ ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪಾಲಿಸಿಯನ್ನ ತಂದಿದ್ದೀರಲ್ಲ, ಇದು ನ್ಯಾಯನಾ? ಇದು ನಮ್ಮ ಆರ್ಗ್ಯುಮೆಂಟ್. ಇದನ್ನ ಅಸೆಂಬ್ಲಿ ಒಳಗಡೆ ನಾವು ಮಾತಾಡಿದಾಗ ಆ ಬಿಲ್ಲನ್ನ ಅರ್ಧಾಕ್ದಾಗ ನಮ್ಮ ಎಮ್ ಎಲ್ ಎಗಳು ಹದಿನೆಂಟು ಜನರನ್ನ ಸಸ್ಪೆಂಡ್ ಮಾಡ್ಬಿಟ್ಟಿದ್ದೀರಿ ನೀವು. ಈಗ ಡಿ ಕೆ ಶಿವಕುಮಾರ್ ಹೊರಗಡೆಗೆ ಬಂದು ದೆಹಲಿನಲ್ಲಿ ಒಂದು ಕಾನ್ಫರೆನ್ಸ್ ಅಲ್ಲಿ ನ್ಯೂಸ್ ಏಯ್ಟೀನ್ ಇಂಗ್ಲಿಷ್ ಮಾಧ್ಯಮದ ಮುಂದೆ ಮಾತಾಡ್ತಾ ಹೇಳಿದ್ದಾರೆ. ಆ ನ್ಯೂಸ್ ಏಯ್ಟೀನ್ ಆಂಕರ್ ಏನ್ ಕೇಳಿದ್ದಾರೆ, ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ನೀವೇನ್ ಕೊಡ್ತೀರಿ ಅಂತ ಕೇಳಿದ್ದಾರೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಹೇಳಿರೋದೇನು ಗೊತ್ತಾ? ಹೌದು, ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಕ್ ಅವಕಾಶ ಇಲ್ಲ, ನಾವು ಕೊಟ್ಟಿದ್ದೀವಿ, ಯಾರಾದ್ರೂ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟ್ ಏನ್ ತೀರ್ಮಾನ ಕೊಡುತ್ತೋ ನೋಡೋಣ, ಕಾಯ್ದು ನೋಡ್ತೀವಿ, ಸಂದರ್ಭ ಬಂದ್ರೆ ಸಂವಿಧಾನವನ್ನ ಬದಲಾಯಿಸಿ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಹೇಳ್ತಾರಲ್ಲ ಇವರು. ಇವ್ರಿಗೆ ಸಂವಿಧಾನದ ಪಾಠ ಮಾಡಬೇಕು ಸ್ಪೀಕರ್, ಸಂವಿಧಾನದ ಎಲ್ಲ ಅನುಚ್ಛೇದಗಳ ಪಾಠ ಮಾಡಬೇಕು ಡಿ ಕೆ ಶಿವಕುಮಾರ್ಗೆ. ದೇಶದ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡೋದು ಬೇಡವಾ? ಇಂತಹ ದೇಶದ್ರೋಹದ ಸಂವಿಧಾನದ ವಿರೋಧಿ, ಅಂಬೇಡ್ಕರ್ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಇಡೀ ರಾಷ್ಟ್ರದ ಕ್ಷಮೆ ಕೇಳಬೇಕು ಅಂತ ಪಾರ್ಲಿಮೆಂಟಿಂದ ಕೊಳ್ಳೇಗಾಲದವ್ರಿಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಉದ್ದೇಶ.
ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.